ಶರಣ್ರಿ ಎಲ್ಲಾ ಕಿತ್ತೂರ್ ಕಲ್ಯಾಣ ಮಂದಿಗ. ನೀವಿನ್ನೂ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ರಿ, ದೌಡ್ ದೌಡ್ ಮಾಡ್ರಲ್ಲ. ಆಮ್ಯಾಗ ನಾ ಯಾರಂತ ಖೂನ್ ಆತ ನಿಮಗ. ನಾ ಬೀದರ್ ಜಿಲ್ಲಾರಿ. ನಾ ನನ್ ಕತಿ ಹೇಳ್ತಾನಿ ಕೇಳ್ರಲ್ಲ. ನಾ ಬೀದರ್ರಿ, ನಾ ಒಂದು ಜಿಲ್ಲಾ ಅದಾನಿ. ಮಂದಿ ನಂಗ ಕರ್ನಾಟಕದ ಕಿರೀಟ ಅಂತಾರಿ. ಪೆಹ್ಲಾ ನಂದ್ ಹಿಸ್ಟ್ರಿ ನಿಮಗ ಖೂನ್ ಐತಿ. ನಾ ಜಾದಾ ಪುರಾಣ ಜಿಲ್ಲಾರಿ. ನಳ ಮತ್ತ ದಮಯಂತಿ ಇಲ್ಲೇ ಪೆಹ್ಲಾ ಭೇಟಿ ಆಗಿದ್ರಂತ. ಅಷ್ಟ ಅಲ್ಲ, ಮೌರ್ಯರು, ಶಾತವಾಹನರು, ರಾಷ್ಟ್ರಕೂಟರು, ಚಾಲುಕ್ಯರು, ಖಿಲ್ಜಿಗಳು, ಬಹಮನಿ ಸುಲ್ತಾನರು, ಆದಿಲ್ ಶಾಹಿಗಳು ಹಿಂಗ ಅಧಿಕ ಮಂದಿ ನನ್ನ ಆಳ್ಯಾರ. ಆದ್ರ ಏನ್ ಪ್ರಯೋಜನ ಅದ? ಭಾರತಕ್ಕ ಸ್ವಾತಂತ್ರ್ಯ ಬಂದಾಗಿಂದ, ನಾ ಕರ್ನಾಟಕ ರಾಜ್ಯ ಆದಾಗಿಂದ ಗಮ್ಮು ಬಾತಂದ್ರ ನಾ ಇನ್ನು ಗರೀಬ್ ಜಿಲ್ಲಾ, ನಾ ಇನ್ನು ಹಿಂದುಳಿದಿರ ಜಿಲ್ಲಾ. ಸಬಿ ಜಿಲ್ಲಾದಾಗ ಅಭಿವೃದ್ಧಿ ಕಾಣಿಸಿದ್ರ ನಮ್ಮ ಬಳಿ ಮಾತ್ರ ಅದು ಕಾಣಿಸೋದಿಲ್ಲ. ಮಾಂಜ್ರಾ ಅವ್ರ ಕಾರಂಜ ನದಿ ಹರಿತಾವು ಖರೆ, ಆದ್ರೆ ಬರಗಾಲ ಅಂತೂ ನಮಗ್ ತಪ್ಪಿದಲ್ಲ. ಪ್ರತಿ ವರ್ಷ ಮಂದಿ ಬೆಂಗಳೂರ, ಬಾಂಬೆ, ಹೈದರಾಬಾದ ಅಂತ ಕೂಳು ಹುಡ್ಕೊಂಡ್ ಹೋಕಾತಿ. ನಮ್ಮ ಬಳಿ ಮಾತ್ರ ಕುಡಿಲಿಕ್ಕ, ತಿನ್ನಲಿಕ್ಕ, ದುಡಿಲಿಕ್ಕ ಕುಚ್ ಬಿ ನಹಿ. ಬಸವ ಕಲ್ಯಾಣದಾಗ ಅನುಭವ ಮಂಟಪ ಐತಿ. ಬೀದರ್ದೊಳಗ ನಾನಕ್ ಜೀರಾ ಸಾಹೇಬ್ ಅವರ ಗುರುದ್ವಾರ ಐತಿ. ಟೂರಿಸಂ ಡೆವಲಪ್ ಮಾಡಿದ್ರ ಸಾಕಿತ್ತು, ಇಲ್ಲಿಗೆ ಬ್ಯಾರೆ ಊರಿಂದ ಜನ ಬರೋರು. ಆಗ ನಮ್ಮಂದಿ ಬೇರೆಲ್ಲೂ ದುಡಿಲಿಕ್ಕ ಹೋಗೋದ್ ತಪ್ತಿತ್ತ. ಲೇಕಿನ್ ನಮ್ಮನ್ನ ಅಭಿವೃದ್ಧಿ ಮಾಡೋರು ಎಲ್ಲದಾರು? ನಮ್ ಬಳಿ ರೈತರ ಹೆಸರ, ಉದ್ದ, ಭತ್ತ, ಶೇಂಗಾ, ಗೋಧಿ, ಕಬ್ಬ ಎಲ್ಲ ಬೆಳಿತಾವು. ಪಾಪ ಅವಕ್ಕ ಏನಂದ್ರ ಏನ್ ಸಪೋರ್ಟ್ ಇಲ್ಲ. ಸ್ಕೂಲ, ಕಾಲೇಜ ಒಟ್ಟ ಕೇಳಬಾರ್ದ, ಹಂಗದ ಅಲ್ಲಿ ಪರಿಸ್ಥಿತಿ. ಆಸ್ಪತ್ರೆ ಹಣಿಬಾರಾನು ಅಷ್ಟ. ಜಡ್ ಬಿದ್ದ ಮಂದಿ ಬದುಕ್ಬೇಕು ಅಂದ್ರ ಹೈದರಾಬಾದ್ ಇಲ್ಲ ಬೆಂಗಳೂರಿಗೆ ಒಯ್ಬೇಕು. ನಾ ಇಷ್ಟು ಹಿಂದುಳಿಯಕ ನನ್ನ ಆಳಿದ ಮಂದಿನೇ ಕಾರಣ. ಖಾನ್ದಾನಿ ಖಾನ್ದಾನಿ ನನ್ನ ಆಳೈತಿ. ಒಬ್ಬೊಬ್ರು ಕಮ್ಮಿ ಅಂದ್ರು ಐದಾರ್ ಸಲ ಆಳ್ಯಾರ. ಇಲ್ಲಿ ಎಲೆಕ್ಷನ್ ಗೆದ್ದ ಬಳಿಕ ಬೆಂಗಳೂರು ಸೇರಿದವರು ಮತ್ತಿಲ್ಲಿಗೆ ಬರ್ಬೇಕು ಅಂದ್ರ ಇನ್ನೊಂದ್ ಎಲೆಕ್ಷನ್ ಬರ್ಬೇಕು. ಬೀದರ್ ಮಂದಿ ಹೋಶಿಯಾರಾಗಿ ಒಳ್ಳೆ ಕೆಲಸ ಮಾಡೋರ್ನ ಆರ್ಸಿ ತರೋ ತನಕ ನಾ ಒಟ್ಟ ಉದ್ಧಾರ ಆಗೋದಿಲ್ಲ, ಹೌದಿಲ್ಲ?